E V, E V, E V, ಹೌದು, ಇ ವಿ ವೆಹಿಕಲ್ಸ್ ಟ್ರೆಂಡು ಈಗ ವಿಶ್ವದಾದ್ಯಂತ ಒಂದು ಸದ್ದು ಮಾಡ್ತಾ ಇದೆ. ನಿಮಗೆಲ್ಲ ಗೊತ್ತಿರ್ಬೋದು, ಪಾಸ್ಟ್ ಒಂದು ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಮೇಲ್ಗಡೆ E V vehicles exponential growth ಆಗಿಬಿಟ್ಟಿದೆ ಸೇಲ್ಸಲ್ಲಿ. ಎಷ್ಟೊಂದು ಜನ ಇ ವಿ ತೊಗೋಬೇಕು, ಇ ವಿ ಕಾರ್ ತೊಗೋಬೇಕು, ಸಾಕು ಇಷ್ಟು ದಿನ ನಾವು ಪೆಟ್ರೋಲ್ ಮತ್ತು ಡೀಸೆಲ್ ವೆಹಿಕಲ್ ಓಡಿಸಿದ್ದು ಅಂತೆಲ್ಲ ಯೋಚನೆ ಮಾಡಿ ಎಲ್ಲರೂ ಇವಾಗ ಇ ವಿ ವೆಹಿಕಲ್ಸ್ಗೆ ಹೋಗ್ತಾ ಇದ್ದಾರೆ. ನಾನು ಏನಕ್ಕೆ ಇ ವಿ ವೆಹಿಕಲ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಇಷ್ಟಲ್ಲೇ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ನಾವು ಗ್ಲೋಬಲ್ ಮಾರ್ಕೆಟ್ ಬಗ್ಗೆ ತಿಳ್ಕೊಂಬಿಡೋಣ. ಇ ವಿ ವೆಹಿಕಲ್ಸ್ದು ಹೇಗಿದೆ ಗ್ಲೋಬಲ್ ಮಾರ್ಕೆಟು ಅಂತ. ಎಂಟೈರ್ ಗ್ಲೋಬಲ್ ಮಾರ್ಕೆಟಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಟೋಟಲು ಹದಿನೇಳು ಮಿಲಿಯನ್ ಬೈಕ್ ಮತ್ತು ಸ್ಕೂಟರ್ಗಳು ಮತ್ತು ಕಮರ್ಷಿಯಲ್ ವೆಹಿಕಲ್ಗಳು ಸೇಲ್ ಆಗಿದೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ six point nine five percent ಗ್ರೋತ್ನ ಇದು ಕಂಡಿದೆ. ಯಾಕೆ ಅಂತಂದರೆ ನಿಮಗೆ ನೋಡಬಹುದು, ಟೆಸ್ಲಾ ಎಷ್ಟೊಂದು ಕಂಪ್ನಿಗಳು ಇಂಡಿಯಾಗೆ ಲಗ್ಗೆ ಇಡೋಕ್ಕೆ ಕಾಯ್ತಾ ಇದೆ. ಹದಿನೇಳು ಮಿಲಿಯನ್ ಯೂನಿಟ್ಸ್ ಸೇಲ್ ಆಗಿದೆ. ಅದರಲ್ಲಿ ಇಪ್ಪತ್ತು ಪರ್ಸೆಂಟು ಬರೀ ಕಾರ್ಗಳೇ ಆಗಿದೆ. ಇದು ಟೋಟಲ್ ವ್ಯಾಲ್ಯೂ ಮಾರ್ಕೆಟ್ ಸೈಜ್ ಬಂದು ನಾನೂರ ಮೂವತ್ತೆಂಟು ಯು ಎಸ್ ಬಿಲಿಯನ್ ಡಾಲರ್ಸು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿದೆ. ಇದನ್ನ ಎರಡು ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ಸಾವಿರದ ಎಂಬತ್ತೇಳು ಯು ಎಸ್ ಬಿಲಿಯನ್ ಡಾಲರ್ಸ್ಗಳು ಆಗುತ್ತೆ ಅಂತ ಸ್ಟಡಿ ಒಂದು ಹೇಳಿದೆ. ಯಾಕೆ ಅಂತಂದರೆ ಇಯರ್ ಆನ್ ಇಯರ್ ಅಂದರೆ ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತರಲ್ಲಿ six point nine five percent six point nine five percent growth ಕಾಣುತ್ತೆ ಅಂತ ಎಷ್ಟೊಂದು ಜನ ಎಸ್ಟಿಮೇಷನ್ ಹಾಕಿದ್ದಾರೆ. ಇದೆಲ್ಲ ವರ್ಲ್ಡ್ ಬಗ್ಗೆ ಆಯಿತು. ಈಗ ಇಂಡಿಯಾಗೆ ಬರೋಣ. ಇಂಡಿಯಾದಲ್ಲಿ ಟೋಟಲ್ ಎರಡು ಲಕ್ಷ ಯೂನಿಟ್ಗಳು ಸೇಲ್ ಆಗಿದೆ. ಇನ್ಕ್ಲೂಡಿಂಗ್ ಬೈಕ್ಸ್ ಆಗಲಿ, ಕಾರ್ ಆಗಲಿ, ಕಮರ್ಷಿಯಲ್ ವೆಹಿಕಲ್ಸ್ಗೂ ಎಲ್ಲ ಸೇರಿಕೊಂಡು ಎರಡು ಲಕ್ಷ ಯೂನಿಟ್ಗಳು ಸೇಲ್ ಆಗಿದೆ. ಇದ್ರದ್ದು ಮಾರ್ಕೆಟ್ ಸೈಜ್ ಬಂದು ಅಂದರೆ for example hundred percent market size ಇದೆ. ಅದರಲ್ಲಿ ಆಟೋಮೊಬೈಲ್ ಇಂಡಸ್ಟ್ರಿಲಿ ಪೆಟ್ರೋಲು, ಡೀಸೆಲು, ಕಮರ್ಷಿಯಲ್ ವೆಹಿಕಲ್ಸು ಎಲ್ಲನೂ ಸೇರಿ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಆ ಹಂಡ್ರೆಡ್ ಪರ್ಸೆಂಟಲ್ಲಿ ಎಂಟು ಪರ್ಸೆಂಟು ಬರೀ ಇ ವಿ ವೆಹಿಕಲ್ಸೇ ಇವಾಗ ಆಗಿದೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಇತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದು ಏಯ್ಟ್ ಪರ್ಸೆಂಟ್ ಆಗಿ ಇನ್ಕ್ರೀಸ್ ಆಗಿದೆ. ಇನ್ನೂ ಫ್ಯೂಚರಲ್ಲಿ ತುಂಬ ಜಾಸ್ತಿ ಆಗುತ್ತೆ ಅಂತಲೂ ಹೇಳ್ತಿದ್ದಾರೆ. The market size value market size value ಇಂಡಿಯಾದಲ್ಲಿ ತೊಗೊಬೇಕು ಅಂತಂದರೆ ಇದು ಎಂಬತ್ತೇಳು ಯು ಎಸ್ ಬಿಲಿಯನ್ ಡಾಲರ್ಸ್ ಆಗಿದೆ. ಎರಡು ಸಾವಿರದ ಮೂವತ್ತೆರಡರ ವೇಳೆಗೆ ನೂರ ಹದಿನೇಳು ಯು ಎಸ್ ಬಿಲಿಯನ್ ಡಾಲರ್ಸ್ಗಳಾಗುತ್ತೆ ಅಂತ ಎಸ್ಟಿಮೇಷನ್ ಕೂಡ ಹಾಕಿದ್ದಾರೆ. ಅದಕ್ಕೋಸ್ಕರ ಗೌರ್ಮೆಂಟ್ ಅವರು ಎಷ್ಟೊಂದು ರೀತಿಯ ಪಾಲಿಸೀಸು ಇಂಡಿಯಾದಲ್ಲಿ ತರ್ತಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಸ್ಟೇಟ್ ಗೌರ್ಮೆಂಟ್ ಆಗಲಿ. ಇದೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸದ್ಯದಲ್ಲೇ ಒಂದು ಗ್ಲೋಬಲ್ ಲೀಡರ್ ಕಂಪನಿ ಇಂಡಿಯಾಗೆ ಲಗ್ಗೆ ಇಡ್ತಿದೆ. ಇದ್ರ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೆಯಲೇಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಇಂಡಿಯಾದಲ್ಲಿ ಇ ವಿ ಮಾರ್ಕೆಟು ಸಖತ್ ಬೂಸ್ಟ್ ಆಗ್ತಿದೆ. ಯಾಕೆ ಅಂತಂದರೆ ನಮ್ಮ central government N D A government ಆಗಿ ಅವರು ಒಂದು ಅಷ್ಟು ಪಾಲಿಸೀಸ್ನ ಮ್ಯಾನುಫ್ಯಾಕ್ಚರಿಂಗ್ ಫೇವರ್ ಬೇಸ್ಡು ಮಾಡಿದ್ದಾರೆ. ಅದಕ್ಕೋಸ್ಕರ ಎಷ್ಟೊಂದು ಕಂಪ್ನಿಗಳು ಇಂಡಿಯಾಗೆ ಲಗ್ಗೆ ಇಡಕ್ಕೆ ಕಾಯ್ತಿದೆ. ಅದೇ ರೀತಿಲಿ ಒಂದು Vietnam based car manufacturing company ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡ್ತಾ ಇದೆ. ಅದು ಯಾವುದಪ್ಪ ಅಂತಂದರೆ VinFast ಗ್ಲೋಬಲ್ ಅಂತ. VinFast ಗ್ಲೋಬಲ್ ಬಂದು ವಿಯೆಟ್ನಾಂ ಬೇಸ್ಡ್ ಕಂಪ್ನಿ ಆಗಿದೆ. ಇದು ಎರಡು ಸಾವಿರದ ಹದಿನೇಳರಲ್ಲಿ ಶುರುವಾಗಿ ಇವರು ಕಾರ್, ಸ್ಕೂಟರ್ಸ್ ತಯಾರು ಮಾಡಿ ವಿಯೆಟ್ನಾಮಲ್ಲಿ ಮತ್ತು ಯು ಎಸ್ ಮಾರ್ಕೆಟಲ್ಲಿ ಇದು ಸಖತ್ ಸದ್ದು ಮಾಡಿ ಗ್ಲೋಬಲ್ ಲೀಡರ್ ಕೂಡ ಅಂತ ಅನ್ಸ್ಕೊಂಡಿದ್ದಾರೆ. ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ VinFast ಕಂಪನಿ ತಮಿಳ್ನಾಡಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಶುರು ಮಾಡೋದು. ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೂತುಕುಡಿ ಅನ್ನೋ ಜಾಗದಲ್ಲಿ ಇವರು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗೆ ಗುದ್ಲಿ ಪೂಜೆ ಮಾಡ್ತಾರೆ. ವೈ Tamil Nadu? ಇದಕ್ಕೊಂದು ರೀಸನ್ ಇದೆ. ಯಾಕೆ ಅಂತಂದರೆ ನೀವು ಈಗ ಈಗಿರೋ ಮಾರ್ಕೆಟ್ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಆಟೋಮೊಬೈಲ್ ಇಂಡಸ್ಟ್ರೀಲಿ ನೀವು ಎಷ್ಟೊಂದು ಕಂಪ್ನೀಸ್ಗಳಿದೆ. T V S, Royal Enfield, Yamaha, Hyundai, Renault, B M W, Mahindra, Ashok Leyland, Bharat Benz, Caterpillar, ಇದು ಎಲ್ಲ ಕಂಪ್ನಿ ಪ್ರೊಡಕ್ಷನ್ ಯೂನಿಟು ತಮಿಳ್ನಾಡಲ್ಲಿದೆ. ಏನಕ್ಕೆ? ಅವರ ಪಾಲಿಸೀಸ್ ಆಗಿದೆ. ಅದಕ್ಕೋಸ್ಕರನೇ ಇವರು ತಮಿಳ್ನಾಡಲ್ಲಿ ಶುರು ಮಾಡೋದಕ್ಕೆ ಕಂಪ್ನಿನ ಗುದ್ಲಿ ಪೂಜೆ ರೀಸೆಂಟಾಗಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಲಿ ಇವರು ಮಾಡಿದ್ರು. ಇ ವಿ ಸೆಗ್ಮೆಂಟಲ್ಲಿ ಯಾವ್ಯಾವ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಇದೆ ತಮಿಳ್ನಾಡಲ್ಲಿ ಅಂತ ನೋಡಬೇಕಾದ್ರೆ ಟೂ ವೀಲರ್ಸಲ್ಲಿ ಓಲಾ ಮತ್ತು ಏಥರ್ ಇದೆ, ಫೋರ್ ವೀಲರಲ್ಲಿ ಹುಂಡೈ, ಟಾಟಾ ಇದೆ, ಹಾಗೂ VinFast ಕಂಪನಿ ಈಗ ಹೂಡಿಕೆ ಮಾಡ್ತಿದೆ. ಕಮರ್ಷಿಯಲ್ ವೆಹಿಕಲ್ಸಲ್ಲಿ Ashok Leyland E V segment manufacturing ಯೂನಿಟ್ನ ತಮಿಳ್ನಾಡಲ್ಲೇ ಶುರು ಮಾಡಿದ್ದಾರೆ. ವೈ Tamil Nadu ಅಂತ ಏನಕ್ಕೆ ನಾನು ಹೇಳಿದೆ ಅಂತಂದರೆ ವಿನ್ಫಾಸ್ಟ್ನ ಇಂಡಿಯನ್ ಸಿ ಇ ಒ ಫ್ಯಾಮ್ ಶಾನ್ ಚೌ ಅವರು ಹೇಳಿದ್ದಾರೆ, ತಮಿಳ್ನಾಡಲ್ಲಿ ಸ್ಕಿಲ್ಡ್ ಲೇಬರ್ಸ್ಗಳು ತುಂಬ ಸಿಗ್ತವೆ ಹಾಗೂ ಚೀಪ್ ಲೇಬರ್ಸ್ ಕೂಡ ತಮಿಳ್ನಾಡಲ್ಲಿ ಸಿಗೋದು ಆ್ಯಂಡ್ ಟ್ರಾನ್ಸ್ಪೋರ್ಟೇಷನ್ಸ್ಗೆ ಈಸಿ ಆಗುತ್ತೆ ತಮಿಳ್ನಾಡಲ್ಲಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡಿದ್ರೆ ಅಂತ ಅವರು ಹೇಳಿದ್ದಾರೆ. ಯಾಕೆ ಅಂತಂದರೆ ತೂತುಕುಡಿ ಬಂದು ಕೋಸ್ಟಲ್ ಲೈನಲ್ಲಿ ಇರೋದು, ತೂತುಕುಡಿಲಿ ಆಲ್ರೆಡಿ ಒಂದು ಪೋರ್ಟ್ ಇರೋದ್ರಿಂದ ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋ ವೆಹಿಕಲ್ಸ್ಗಳು ಬೇರೆ ಬೇರೆ ಕಂಟ್ರೀಸ್ಗಳಿಗೆ ಹೋಗಬಹುದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವರು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನ ತಮಿಳ್ನಾಡಲ್ಲಿ ಮಾಡಿದ್ದಾರೆ ಅಂತ ಇವರು ಹೇಳಿದ್ದಾರೆ. ಮ್ಯಾನುಫ್ಯಾಕ್ಚರ್ ಆಗಿ ಮ್ಯಾನುಫ್ಯಾಕ್ಚರಿಂದ ಡೈರೆಕ್ಟ್ ಕಸ್ಟಮರ್ ಹೋಗೋ ತನಕ ಎಷ್ಟು ಕಾಸ್ಟ್ ಆಗುತ್ತೆ ಪ್ರತಿಯೊಂದು ಕಾಸ್ಟನ್ನು ಕ್ಯಾಲ್ಕುಲೇಟ್ ಮಾಡೇ ಅವರು ಒಂದು ಪ್ರಾಡಕ್ಟ್ ಕಾಸ್ಟ್ನ ಇಡೋದು. ಅದಕ್ಕೋಸ್ಕರನೇ ಪ್ರಾಡಕ್ಟ್ ಕಾಸ್ಟ್ನ ಆದಷ್ಟು ಕಮ್ಮಿ ಮಾಡ್ಕೋಬೋದು ಹಾಗೂ ಆ ಪ್ರಾಡಕ್ಟ್ನ ಬೇರೆ ಬೇರೆ ದೇಶಕ್ಕೆ ಕಳಿಸ್ಬೇಕು ಅಂತಂದು ನಿಯರೆಸ್ಟ್ ಪೋರ್ಟ್ ಬೇಕೇ ಬೇಕಾಗತ್ತೆ. ಅದಕ್ಕೋಸ್ಕರ ತೂತುಕುಡಿಲಿ ಈ ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡಿದ್ದಾರೆ. ತೂತುಕುಡಿಲಿ ಫೋರ್ ಹಂಡ್ರೆಡ್ ಏಕರ್ಸ್ನ ತಗೊಂಡು ಇವರು ಸ್ಟಾರ್ಟ್ ಮಾಡಿರೋದು. ಸಿಪ್ಕಾಟ್ ಅಂತ ಅಂದರೆ ಸಿಪ್ಕಾಟ್ ಅಂತ ಅಂದರೆ State Industries Promotion Corporation of India, ಅಂದರೆ ಕರ್ನಾಟಕದಲ್ಲಿ K I A D B ಹೇಗಿದೆಯೋ ಅದೇ ರೀತಿ ತಮಿಳುನಾಡಲ್ಲಿ ಸಿಪ್ಕಾಟ್ ಅನ್ನೋದಿದೆ. ಸಿಪ್ಕಾಟ್ ಕಡೆಯಿಂದ ನಾನೂರು ಎಕರೆ ತೂತುಕುಡಿಲಿ ತಗೊಂಡಿದ್ದಾರೆ. ಇವರ ಇಂಡಸ್ಟ್ರಿಯಲ್ ಮಿನಿಸ್ಟರ್ ರಾಜ ಏನ್ ಹೇಳಿದ್ದಾರೆ ಅಂತಂದ್ರೆ, ತೂತುಕುಡಿಲಿ ಈ ಫ್ಯಾಕ್ಟ್ರಿ ಮಾಡೋದ್ರಿಂದ ಅಕ್ಕಪಕ್ಕ ತೂತುಕುಡಿ ಪ್ಲಸ್ ಅಕ್ಕಪಕ್ಕ ಜಾಗಗಳೆಲ್ಲ ಡೆವಲಪ್ ಆಗುತ್ತೆ, ಎಕನಾಮಿಕ್ ಡೆವಲಪ್ ಆಗುತ್ತೆ. ಯಾಕೆಂದ್ರೆ ಅಲ್ಲೊಂದು ಮೂರು ಸಾವಿರದ ಮೂರು ಸಾವಿರದ ಐನೂರು ಜಾಬ್ ಕ್ರಿಯೇಷನ್ಸ್ ಆಗುತ್ತೆ. ಒಂದು ಜಾಬ್ ಕ್ರಿಯೇಷನ್ ಮಾಡಬೇಕು ಅಂತಂದ್ರೆ ಅಲ್ಲಿಂದ ಫ್ಯಾಮಿಲಿ ಬಂದೇ ಬರುತ್ತೆ. ಈಗ ಈ ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬ ಮದುವೆ ಆಗಿರ್ತಾನೆ, ಅವನಿಗೆ ಎರಡು ಮಕ್ಳಿರುತ್ತೆ, ನಾಲ್ಕು ಜನ ಬಂದೇ ಬರ್ತಾರೆ. ಅಂದ್ರೆ ಆನ್ ಅನ್ ಆವರೇಜ್ ಒಂದು ಎರಡು ಸಾವಿರ ಫ್ಯಾಮಿಲಿಗಳು ಬರ್ಬೋದು. ಎರಡು ಸಾವಿರ ಫ್ಯಾಮಿಲಿ ಬರಬೇಕು ಅಂತಂದ್ರೆ ಅಲ್ಲಿ ಮನೆಗಳು ಕಟ್ಟಬೇಕಾಗತ್ತೆ, ಮನೆ ಡೆವಲಪ್ ಆಗುತ್ತೆ, ರಿಯಲ್ ಎಸ್ಟೇಟ್ ಡೆವಲಪ್ ಆಗುತ್ತೆ, ಮತ್ತೆ ರೋಡ್ಸ್ಗಳು ಡೆವಲಪ್ ಆಗುತ್ತೆ, ಎಕನಾಮಿಕ್ ಡೆವಲಪ್ ಆಗುತ್ತೆ. ಇದೆಲ್ಲ ದೃಷ್ಟಿಕೋನ ಇಟ್ಕೊಂಡು ಅವರು ತೂತುಕುಡಿಲಿ ಜಾಗ ಕೊಟ್ಟು ಫೋರ್ ಹಂಡ್ರೆಡ್ ಏಕರ್ಸ್ ಜಾಗ ಕೊಟ್ಟು ಸಿಪ್ಕಾಟ್ ಕಡೆಯಿಂದ ಫ್ಯಾಕ್ಟ್ರಿನ ಶುರು ಮಾಡ್ತಾ ಇದ್ದಾರೆ. ಈ ಫ್ಯಾಕ್ಟ್ರಿ ಕೆಪಾಸಿಟಿ ಬಂದು ಒಂದು ಲಕ್ಷದ ಐವತ್ತು ಸಾವಿರ ಯೂನಿಟ್ಗಳನ್ನ ಪ್ರಿಪೇರ್ ಮಾಡುವಷ್ಟು ಕೆಪಾಸಿಟಿ ಈ ಫ್ಯಾಕ್ಟ್ರಿ ಹೊಂದಿರುತ್ತೆ. ಈ ಫ್ಯಾಕ್ಟ್ರಿಯಿಂದ Middle East Asia, Asia, South Africa ಮತ್ತು ಏಷ್ಯನ್ ಕಂಟ್ರೀಸ್ಗೆ ಕಳ್ಸೋಕ್ಕೆ ಇವರು VinFast ಕಂಪ್ನಿಯವರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇಂಡಿಯಾದಲ್ಲಿ VinFast ಅವರ ಲೈನಪ್ಸ್ ಯಾವ್ದ್ಯಾವ್ದಿದೆ ಅಂತ ನೋಡ್ಕೊಂಬರೋಣ ಬನ್ನಿ. V F E thirty four ಬಂದು ಇದೊಂದು ಕಂಪ್ಲೀಟ್ ಎಸ್ ಯು ವಿ. ಇದು ಬಂದು ಅಫೋರ್ಡಬಿಲಿಟಿ ಮತ್ತೆ ರೇಂಜ್ಗೆ ಹೆಸರುವಾಸಿಯಾಗಿದೆ. ಈ ಕಾರ್ನ ಮಿಡಲ್ ಕ್ಲಾಸ್ ಜನಕ್ಕೆ ಒಂದು ಯೋಚನೆ ಇಟ್ಕೊಂಡು ಈ ಕಾರ್ನ ತಗೊಂಡ್ಬರ್ತಿದ್ದಾರೆ. ವಿ ಎಫ್ ಏಟ್ ಬಂದು mid size S U V. ಇದರಲ್ಲಿ ಕಟಿಂಗ್ ಎಡ್ಜ್ ಫೀಚರ್ಸ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಿಮ್ಗೆಲ್ಲ ಫೀಚರ್ಸ್ಗಳು ಎಷ್ಟು ಯೂಸ್ ಮಾಡ್ತೀವೋ ಗೊತ್ತಿಲ್ಲ, ಬಟ್ ಫೀಚರ್ಸ್ಗಳಂತೂ ಸಖತ್ತಾಗಿ ತುಂಬಿಸ್ತಾರೆ. ವಿ ಎಫ್ ನೈನ್ ಅಂತ ಇನ್ನೊಂದು ಮಾಡಲ್ ಇದೆ. ಇದು ಬಂದು top segment, next level costly ಇರುತ್ತೆ. ಇದಂತೂ ಟಾಪ್ ಟೈರ್ ಸಿಟೀಸ್ಗೆ ಮತ್ತೆ ಹೈಯರ್ ಸೆಗ್ಮೆಂಟ್ಗೆ ಮೀಟ್ ಮಾಡೋಕ್ಕೋಸ್ಕರ ಈ ಕಾರ್ನ ಲಾಂಚ್ ಮಾಡ್ತಾ ಇದೆ. ಜೊತೆಗೆ ಇವರು ಎರಡು ಎಲೆಕ್ಟ್ರಿಕ್ ಸ್ಕೂಟರ್ಸ್ನ ಲಾಂಚ್ ಮಾಡ್ತಾ ಇದೆ. ಯಾವ್ದ್ಯಾವ್ದು ಅಂತಂದ್ರೆ ಕ್ಲಾರಾ ಮತ್ತು ಥಿಯಾನ್ ಅಂತ. ಇದು ಬಂದು ಕಮ್ಯೂಟಿಂಗ್ಗೆ ಅಂದ್ರೆ ಓಡಾಡೋಕ್ಕೆ ಪರ್ಫೆಕ್ಟ್ ಆಗಿದೆ, ಅದು ಅರ್ಬನ್ಗಳಲ್ಲಿ ಪರ್ಫೆಕ್ಟ್ ಆಗಿದೆ ಅಂತ ಇವರು ಹೇಳ್ತಾರೆ. ಈ ಎರಡು ಮಾಡೆಲ್ಸ್ ಕೂಡ ಇಂಡಿಯಾಗೆ ಲಗ್ಗೆ ಇಡಕ್ಕೆ ಕಾಯ್ತಾ ಇದೆ. ಹೇಗಿತ್ತು ವಿಡಿಯೋ? ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಹಾಗೂ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದೆ ಅಂತ ಹೇಳ್ತಾ ನಾನು ನಿಮ್ಮ Vinod Krishnamurthy signing off. Take care, bye, love you all.